ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಫೇಸ್ ವಿಡಿಯೋ ಮಾಡಿ ಸುಮಾರು ದಿನ ಆಗೋದಿತ್ತು, ಕಾರಣಾಂತರದಿಂದ ಮಾಡ್ಲಿಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಒಂದು ಫೇಸ್ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಪುರ್ಸೊತ್ತಿರೋದ್ರಿಂದ. ಆ್ಯಂಡ್ ಇವತ್ತು ಶನಿವಾರ. ಸೊ ಕಿಚ್ಚನ ಪಂಚಾಯತಿ ಬಿಗ್ ಬಾಸ್ ಮನೆ ಒಳಗಡೆಗೆ. ಆ್ಯಂಡ್ ಏನೇನು ನಿರೀಕ್ಷೆ ಮಾಡ್ತಾ ಇದ್ದೀರಾ, ಯಾವುದಾದ್ರ ಬಗ್ಗೆ ಮಾತುಕತೆ ಆಗುತ್ತೆ ಅಥವಾ ಪಂಚಾಯತಿ ಆಗುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನನಗನ್ಸಿರೋದು ಏನಂತಂದರೆ, ನಿನ್ನೆ ಏನು ಘಟನೆ ಆಯಿತು ಬಿಗ್ ಬಾಸ್ ಮನೆ ಒಳಗಡೆಗೆ, ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವನಿಗೆ ಆದರೆ ಆಗಲಿ, ನಾವು ಏನು ಕೊಡ್ತೀವಿ ಸೊ ಅದನ್ನು ತಗೊಳ್ಳೋ ತಾಕತ್ತಿದ್ರೇ ಕೊಡಬೇಕು. ಅದು ಒಳ್ಳೇದಾಗಲಿ ಕೆಟ್ಟದ್ದಾಗಲಿ ಏನೇ ಆಗಿರಲಿ. ಓಕೆ, ನಾವು ಒಬ್ರಿಗೆ ಏನೋ ಒಂದು ಕೊಡ್ತಾ ಇದ್ದೀವಿ ಅಂತಂದರೆ ಅದನ್ನು ರಿಸೀವ್ ಮಾಡ್ಕೊಳ್ಳೋ ಅಂಥ ತಾಕತ್ತಿರಬೇಕು. ಇಲ್ಲ ಅಂತಂದರೆ ಕೊಡೋಕೆ ಹೋಗ್ಬಾರ್ದು. ಹಾಗೆ ಆಗಿರೋದು ನಿನ್ನೆ. ಇವನು ಬೇರೆಯವ್ರಿಗೆಲ್ರಿಗೂ ಉರಿಸ್ಬೋದಂತೆ, ಆಮೇಲೆ ಉರಿಸ್ಬಿಟ್ಟು ಏನೋ ಹಿಂಗೆಲ್ಲ ಇಷ್ಟೊಂದು ಉರ್ಕೊಂಡ್ಬಿಟ್ಟಿದ್ಯಾ ಅಂತ ಕೆಲವೊಂದು ಮಾತುಗಳು ಹೇಳ್ಬೋದಂತೆ. ಆದರೆ ಇವನಿಗೆ ಯಾವನಾದರೂ ಒಂಚೂರು ಮಾತಾಡಿದ್ರೆ ಬುಡಕ್ಕೆ ಬೆಂಕಿ ಹತ್ಕೊಂಡ್ಬಿಡುತ್ತೆ. ಎಲ್ಲಿಂದ ಕರ್ಕೊಂಬರ್ತೀರಿ ಅಂತ ನನ್ನ ಮಕ್ಕಳನ್ನೆಲ್ಲ? ನಿಮಗೆ ರೌಡಿಗಳನ್ನೆಲ್ಲ ವರ್ತನೆ ಮಾಡೋರ್ನೆಲ್ಲ ಕರ್ಕೊಂಬರ್ತೀರಾ? ಒಂದು ಸರಿ ಓಕೆ, ಎರಡು ಸರಿ ಓಕೆ. ಓಕೆ, ಇಷ್ಟೊಂದು ದೌಲತ್ತು ದುರಹಂಕಾರ, ನಾನು ಹುಟ್ಟಿದಾಗಿಂದ ಹಂಗೆ ಮಾಡಿಲ್ಲ ಹಿಂಗೆ ಮಾಡಿಲ್ಲ, ಯಾವನ ಮುಟ್ಟೆ ಉಳ್ದವ್ರಿಲ್ಲ, ಬಾಯಿಗೆ ಬಂದಂಗೆ ಮಾತಾಡೋವಂಥದ್ದು. ಸುದೀಪ್ ಅವ್ರ ಮುಂದೆನೇ ವೀಕೆಂಡಲ್ಲೇ ಒಂಥರ ದುರಹಂಕಾರದ ಮಾತುಗಳಾಡ್ತಾರೆ. ಸುಮ್ಮನೆ ಏನು ಹೇಳೋದೇ ಇಲ್ಲ ಅವನಿಗೆ. ಏನು ಬಿಗ್ ಬಾಸ್ ಸೋಗಿಂತ ದೊಡ್ಡವನ? ಇಬ್ಬರನ್ನ ಆಲ್ರೆಡಿ ಎವಿಕ್ಟ್ ಮಾಡಿದ್ದೀರಾ. ಇಬ್ಬರಲ್ಲ ಗುರು, ಮೂರು ಜನನ. ಮೂರು ಜನ ಎವಿಕ್ಟ್ ಆಗಿದ್ದಾರೆ ಈ ಒಂದು ಸೀಸನಲ್ಲಿ. ಈ ಒಂದು ಮಟ್ಟಿಗೆ ಟಾಕ್ಸಿಕ್ ಇರೋವಂಥವ್ರು ನಾನು ಎಂದೂ ನೋಡಿರಲಿಲ್ಲ. ಅದರಲ್ಲಿ ಇವನಂಥ ದೌಲತ್ತಿರೋರ್ನ ಈ ಮೂರು ಜನರ ಕಳಿಸಿದ್ದೀರಾ, ಇವನೊಬ್ಬನ ಕಳಿಸ್ತೀರಾ? I don't know, ಗೊತ್ತಿಲ್ಲ ನನಗೆ. ಸೊ ಇಷ್ಟೊಂದು ದುರಹಂಕಾರದ ಮಾತುಗಳು ಬೇಕಿತ್ತಾ? ಹಾಂ, ಬೇರೆಯವ್ರಿಗೆ ಇವನು ಉರಿಸ್ಬೋದು. ಆವಾಗಲೇ ಹೇಳಿದೆ ನಿಮಗೆ. ಹಾಂ, ಚೈತ್ರಾಗೆ ಬಾಸ್ ಅಂತಾನೆ, ಸುರೇಶ್ಗೆ ಚಿಕ್ಕ ಬಾಸು ಅಂತಾನೆ. ವೀಕೆಂಡಲ್ಲಿ ಸುದೀಪ್ ಅವ್ರ ಮುಂದೆನೇ ಡ್ರಿಪ್ಸ್ ಹಾಕೊಂತಿದ್ದಾನೆ, ಪದೇ ಪದೇ ಕನ್ಫೆಷನ್ ರೂಮ್ಗೆ ಹೋಗ್ತಾನೆ, ಅದು ಹೋಗ್ತಾನೆ ಇದು ಹೋಗ್ತಾನೆ ಅಂತಾನೆ. ಅಷ್ಟಲ್ಲ ಅಂದರೂ ಏನೂ ಮಾತಾಡೋದಿಲ್ಲ. ಹಾಂ, ಅವ್ನ ಹೆಲ್ತ್ ಬಗ್ಗೆ ಮಾತಾಡಿದ್ರು ಸುದೀಪ್ ಸರ್ ಸುಮ್ಮನೆ ನಿಂತ್ಕೊಂಡಿರ್ತಾರೆ, ಅದ್ರ ಬಗ್ಗೆ ಮಾತಾಡಲ್ಲ. ಅಂದರೆ ಏನು ಹೇಳಕ್ಕೆ ಹೊರಟಿದ್ದೀರಾ? ಮತ್ತು ಅವ್ನಿಗೆ ಯಾಕೆ ಕನ್ಫೆಷನ್ ರೂಮ್ ಕರಿತೀರಾ ಸುರೇಶ್ಗೆ ಹೆಲ್ತ್ ಚೆಕಪ್ಗೆ ಅಂತ ಹೇಳ್ಬಿಟ್ಟು? ಕರಿಬೇಡಿ. ನೀನು ಇಲ್ಲ ನೆಟ್ಟಗಿದ್ಯಾ ಕಣೋ, ಆಡಂಗಿದ್ರೆ ಆಡು, ಇಲ್ಲ ಗೇಟ್ ಓಪನ್ ಮಾಡ್ತೀನಿ ಮನೆಗೆ ಹೋಗು ಅಂತ ಹೇಳ್ಬೇಕು. ಅವ್ನಿಗೆ ಹೆಲ್ತ್ ಇಶ್ಯೂ ಇರೋದು ಕರೆಕ್ಟು ತಾನೆ. ಹಾಗಿದ್ಮೇಲೆ ಅದ್ರ ಬಗ್ಗೆ ಮಾತಾಡಬೇಡ ಕಣಲ್ಲಿ, ತಿಕಾ ಮಿಕ್ಕೊಂಡು ಕೂತ್ಕೋ ಅಂತ ಹೇಳ್ಬೇಕು. ಅಷ್ಟು ಹೇಳೋಕ್ಕಾಗಲ್ಲ, ಸುಮ್ಮನೆ ಕೂತ್ಕೋ ಅಂತ ಹೇಳ್ಬೇಕು ಅಟ್ಲೀಸ್ಟು, ಅದ್ರ ಬಗ್ಗೆ ಮಾತಾಡಬೇಡ ಅಂತ. ಅಷ್ಟು ಹೇಳಲ್ಲ. ಅವ್ರ ಜೊತೆಗೆ ನೀವು ಸುಮ್ಮನೆ ನಗಾಡ್ಕೊಂಡಿರ್ತೀರಾ. ಸುರೇಶ್ಗೆ ಒಂದು ರೀತಿಯಲ್ಲಿ ಮತ್ತೆ ತಿರ್ಗಾ ಜೋರು ಮಾಡುವಂಥದ್ದು. ಓಕೆ, ಅಂಥದ್ದೆಲ್ಲ ನಡೀತಿದೆ. ಸೊ ನಿಮ್ಗೆ ಗೊತ್ತಿದೆ ಆಲ್ರೆಡಿ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಸೊ ಇವತ್ತು ಕಿಚ್ಚನ ಪಂಚಾಯತ್ ಇರೋದ್ರಿಂದ ಆವಾಗಲೇ ಹೇಳಿದೆ ನಿಮಗೆ ಯಾವುದ್ರ ಬಗ್ಗೆ ಡಿಸ್ಕಷನ್ ಆಗಬೇಕು ಅಂತ. ಆ್ಯಂಡ್ ನನ್ನ ಪ್ರಕಾರ ಫಸ್ಟಿಗೆ ತಗೊಳ್ಳೋಂಥ ಮ್ಯಾಟ್ರೇ ಇದೆ, ಬುಜ್ಜಿನ ಬದನೆಕಾಯಿ ಬಜ್ಜಿ ಮಾಡುವಂಥದ್ದು ಮಾಡಬೇಕು. ಮಾಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. ಯಾಕಂದರೆ ಇವರು ಪಂಚಾಯತಿ ಮೇಲೆ ನನಗೇನು ಅಷ್ಟೇ ನಿರೀಕ್ಷೆ ಇಲ್ಲ. ಯಾಕಂತಂದರೆ ಅವನಿಗೆ ಯಾರಿಗೆ ಯಾರಪ್ಪ ಅವನು, ಸುರೇಶ್ಗೆ ಆ ರೇಂಜಿಗೆಲ್ಲನೂ ಬಾಯಿಗೆ ಬಂದಂಗೆಲ್ಲ ಬೈದಾಗ್ಲೇ ಏನೂ ಮಾಡಿಲ್ಲ ಇವರು. ಓಕೆ, ಏನು ಮಾಡಿದ್ರು ಇವರು? ಆ ಬಿಗ್ ಬಾಸ್ ರೂಲ್ಸ್ ಬ್ರೇಕ್ ಮಾಡಿರೋದನ್ನ ತೊಗೊಂಡು ಬಂದು ಆ ಒಂದು ಮ್ಯಾಟ್ರಿಗೆ ಈ ಮ್ಯಾಟ್ರ್ ಲಿಂಕ್ ಮಾಡಿಬಿಟ್ಟು ಇದನ್ನ ಇಲ್ಲಿಗೆ ಬಿಟ್ಟರು. ಸುರೇಶ್ಗೆ ಬೈದಿರೋಂಥದ್ದು ಬಿಗ್ ಬಾಸ್ ರೂಲ್ಸ್ ಬ್ರೇಕ್ ಮಾಡಿದ್ನಲ್ಲ, ಹೊರಗಡೆ ಇರುವಂಥದ್ದು ಹಂಗಾಯ್ತು ಹಿಂಗಾಯ್ತು ಅಷ್ಟು ಹೋಗ್ತಿದೆ TRP ಹಿಂಗೆ ಹೋಗ್ತಿದೆ ಅಂತ ಹೇಳಿದ್ದಕ್ಕೆ ಇನ್ನೊಂದು ಸಾರಿ ಏನಾದರೂ ಆ ಥರ ರೂಲ್ಸ್ಗಳು ಬ್ರೇಕ್ ಮಾಡಿದ್ರೆ ಬಿಗ್ ಬಾಸ್ ಗೇಟ್ ಓಪನ್ ಆಗುತ್ತೆ ಅಂತ ಹೇಳಿದ್ರು. ಸುರೇಶಿಗೆ ಬೈದಿದ್ರ ಬಗ್ಗೆ ಅಲ್ಲಿ ಏನು ಅಂತ ಒಂದೇನು ಮಾತಾಡಲಿಲ್ಲ ಅಲ್ಲಿ ಕಿಚ್ಚನ ಪಂಚಾಯತಿನಲ್ಲಿ ಸುದೀಪ್ ಸರ್ ಮಾತಾಡಲಿಲ್ಲ. ಓಕೆ, ಹಾಗಂತ ನಾನು ಸುದೀಪ್ ಸರ್ಗೆ ಬ್ಲೇಮ್ ಮಾಡ್ತಾ ಇದ್ದೀನಿ ಅಂತ ಯಾರು ಅನ್ಕೊಂಬೇಡಿ. Because of ಅಲ್ಲಿ ಹಿಂದ್ಗಡೆಗೆ ಡೈರೆಕ್ಷನ್ ಟೀಮ್ ಇರುತ್ತೆ, ಯಾವುದಾದ್ರ ಬಗ್ಗೆ ಮಾತಾಡಬೇಕು ಅಂತ ಅಲ್ಲಿ ಡಿಸ್ಕಸ್ ಆಗಿರುತ್ತೆ. ಓಕೆ, ಲೈವಲ್ಲೂ ಕೂಡ ಒಂದು ಇದು ಇರುತ್ತೆ, ಯಾವುದಾದ್ರ ಬಗ್ಗೆ ಒಂದು ಹೀಟ್ ಆಫ್ the ಮೂಮೆಂಟಲ್ಲಿ ಏನೇನು ಅಲ್ಲಿ ಡಿಸ್ಕಷನ್ ನಡೆಯುತ್ತೆ, ಸೊ ಅದನ್ನೇ ಬೇಕಾದ್ರೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಸೊ ಇವೆಲ್ಲ ಇನ್ಸ್ಟೆಂಟಾಗಿ ನಡೆಯುವಂಥ ಡಿಸಿಷನ್ಗಳು. ಅವ್ರೇನು ಫಸ್ಟ್ ಪ್ಲ್ಯಾನ್ ಮಾಡ್ಕೊಂಡು ಬಂದಿರ್ತಾರೆ, ಒಂದು ನಾಲ್ಕು ಒಂದು ಮೂರು ನಾಲ್ಕು ಒಂದು ಏನು ಹೇಳ್ತೀವಿ ಅಂತಂದರೆ ಟಾಪಿಕ್ ಬಗ್ಗೆ, ಸೊ ಅದ್ರ ಬಗ್ಗೆ ಮಾತಾಡ್ತಾರೆ. ಅಥವಾ ಅದರಲ್ಲೇ ಒಂದು ರೀತಿಯಲ್ಲಿ ಏನಾದರೂ ಕಂಟೆಂಟ್ ಸಿಗ್ತಾ ಹೋಯ್ತು ಅಂತಂದ್ರೆ ಅವ್ರಿಗೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ, ಕೆಲವೊಂದನ್ನು ಅಲ್ಲಿ ಬಿಟ್ಬಿಡ್ತಾರೆ. ಸೊ ಈ ರೀತಿಯಲ್ಲಿ ನಡೆಯುವಂಥದ್ದು ಬಿಗ್ ಬಾಸ್ ಶೋ. ಅದು ಎಲ್ಲ ಒಂದು ಹಿಂದ್ಗಡೆಯಿಂದ ಕಂಟ್ರೋಲ್ ಆಗ್ತಿರುತ್ತೆ. ಸೊ ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಆಮೇಲೆ ಯಾರನ್ನ ಫೇವರಿಸಮ್ ಮಾಡಬೇಕು, ಯಾರನ್ನ ಜಾಸ್ತಿ ಸ್ಕ್ರೀನ್ ಟೈಮಲ್ಲಿ ತೋರಿಸ್ಬೇಕು ಅಂತ ಸುದೀಪ್ ಸರ್ ಹೇಳಲ್ಲ ಯಾರಿಗೂ. ಅಲ್ಲಿ ನೋಡ್ಕೊಳ್ಳೋವಂಥದ್ದು ಡೈರೆಕ್ಷನ್ ಟೀಮ್ಗಳು. ಓಕೆ, ಆ ಟೀಮ್ ನೋಡ್ಕೊಳ್ಳುತ್ತೆ ಯಾರನ್ನ ಎಷ್ಟು ತೋರಿಸ್ಬೇಕು, ಯಾವ್ದ್ರ ಬಗ್ಗೆ ಮಾತಾಡಬೇಕು ಅಂತ. ಅದಕ್ಕೆ ಕೆಲವು ಟೈಮಲ್ಲಿ ನಮಗೆ ಒಂಥರ ನಿರಾಸೆ ಆಗುವಂಥದ್ದು, ಇದ್ರ ಬಗ್ಗೆ ಯಾಕೆ ಮಾತಾಡಲಿಲ್ಲ ಅಂತ. ಅವರು ಅದಕ್ಕೆ ಪ್ರಿಫರೆನ್ಸ್ ಕೊಡೋದಿಲ್ಲ, ಅದೆಲ್ಲ ನಡೆಯುತ್ತೆ. ಹಾಗಂತ ನಾನು ಸುದೀಪ್ ಸರ್ಗೆ ಅಂತಲ್ಲ. ಸೊ ಅದೇ ರೀತಿಯಲ್ಲಿ ಲಾಸ್ಟ್ ಟೈಮಲ್ಲಿ ಏನೂ ಆಗಲೇ ಇಲ್ಲ. ಓಕೆ, ಅದಾದಮೇಲೆ ಈ ಒಂದು ವಿಷಯ ಇದ್ರ ಬಗ್ಗೆ ಮಾತಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಅತಿ ಆಯ್ತಾಗೋದು ಅವರು, ಅತಿ ಆಗುತ್ತೆ ಗುರು. ಇವ್ನು ಬೇರೆಯವ್ರಿಗೆ ಮಾಡಬೇಕು, ಬೇರೆಯವ್ರು ಇವ್ನು ಮಾಡಿದ್ರೆ ತಗೊಳ್ಳೋ ಅಂತ ತಾಕತ್ತಿಲ್ಲ ಇವನಿಗೆ. ಇವಾಗ ರೀಸೆಂಟಾಗಿ ಒಂದು 2-3 ದಿವಸದಿಂದ ಸ್ವಲ್ಪ ಕೆಲವು ಇವಾಗ ಹನುಮಂತ ಆದರೂ ಆಗಿರ್ಬೋದು, ಧನರಾಜ್ ಆದರೂ ಆಗಿರ್ಬೋದು, ಅವರು ಅವನ ವಿರುದ್ಧ ನಿಂತ್ಕೊಂತಿದ್ದಾರೆ. ಈ ಶಿಶಿರ್ ಆಗಲಿ, ತ್ರಿವಿಕ್ರಮ್ ಆಗಲಿ, ಇವ್ರು ಯಾರು ಅವ್ರ ಎದುರುಗಡೆಗೆ ಮಾತಾಡೋವಂಥ ಕೆಪಾಸಿಟಿನೇ ಇಲ್ಲ ಇವ್ರಿಗೆ. ತ್ರಿವಿಕ್ರಮ್ ಅಂತೂ ಅಡ್ಜಸ್ಟ್ಮೆಂಟ್ ಆಟ ಆಡ್ತಿದ್ದಾನೆ, ಕ್ಲಿಯರಾಗಿ ಗೊತ್ತಾಗ್ತಿದೆ. ಮಂಜು ಜೊತೆಗಾದರೂ ಆಗಿರ್ಬೋದು, ರಜತ್ ಜೊತೆಗಾದರೂ ಆಗಿರ್ಬೋದು. ರಜತ್ ಬಂದಾಗಿಂದ ನೋಡಿ ಯಾವ ಟಾಸ್ಕಲ್ಲೂ ಕೂಡ ಫಿಸಿಕಲ್ ಆಗಿ ಆ ಒಂದು ಮಟ್ಟಕ್ಕೆ ನುಗ್ಗಿಲ್ಲ. ಇದರಲ್ಲೇ ಗೊತ್ತಾಗುತ್ತೆ ಸೇಫ್ ಗೇಮ್. ಮೊನ್ನೆನೂ ಅಷ್ಟೇ, ಯಾರೋ ಡ್ರೋನ್ ಪ್ರತಾಪ್ ಬಂದಾಗ ಅದೇನು ನಾಮಿನೇಷನ್ ಪಾಸ್ ಸಿಕ್ತು ಅವ್ರಿಗೆ. ಸೊ ಅಲ್ಲೂ ಅಷ್ಟೇ ರಜತ್ ಕೊಡುವಂಥದ್ದು ಅವಶ್ಯಕತೆ ಏನಿತ್ತು? ರಜತ್ಗೆ ಅಷ್ಟೊಂದು ಕಾಂಪಿಟೇಟರ್ ಇದ್ರೆ ಅಂತಂದರೆ ಅವ್ನ ಅಪೋಸಿಟಲ್ಲಿ ಬೇರೆಯವ್ರಿಗೆ ಕೊಟ್ಬಿಟ್ಟು ಆಡಬೇಕಾಗಿತ್ತು. ರಜತ್ ನೆನಕ್ಕೆ ಕೊಟ್ಟ ಅಡ್ಜಸ್ಟ್ಮೆಂಟ್ ಅಷ್ಟೇ, ತಲೆ ಮೇಲೆ ಸವರ್ಬಿಟ್ಟು ಸುಮ್ಮನೆ ಸಮಾಧಾನ ಪಡಿಸ್ಕೊಂಡು ಜೊತೆಲೆ ಕರ್ಕೊಂಡು ಹೋಗೋಣ ಫೈನಲ್ ವೀಕ್ ಗಂಟ. ಸ್ಟ್ರಾಟಜಿ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಸ್ಟ್ರಾಟಜಿ ಓಪನ್ ಆಗಿದೆ ಆಲ್ರೆಡಿ. ಸ್ಟ್ರಾಟಜಿ ಎಲ್ಲ ನೋಡ್ಕೊಂಡ್ಬಿಟ್ಟಿದ್ದಾರೆ, ತಿಳ್ಕೊಂಬಿಟ್ಟಿದ್ದಾರೆ ಎಲ್ಲನೂ. ಅದರಲ್ಲೂ ಮುಖ್ಯವಾಗಿ ಧನರಾಜ್ ಆ್ಯಂಡ್ ಹನುಮಂತ ಇಬ್ಬರಿಬ್ಬರು ಕೂಡ ಅಲ್ಲಿ ಏನೇನು ಅಬ್ಸರ್ವ್ ಮಾಡ್ತಿದ್ದಾರೆ, ಅನಲೈಸ್ ಮಾಡ್ತಿದ್ದಾರೆ, ಎಲ್ಲ ಕರೆಕ್ಟಾಗಿದೆ. ಆ್ಯಂಡ್ ಸುಮಾರು ಜನ ಹೇಳ್ಬೋದು ಧನರಾಜ್ ಪ್ರವೋಕ್ ಮಾಡ್ದ ರಜತ್ಗೆ ಹಾಗೆ ಹೇಗೆ ಅಂತ. ಇವನು ಎಷ್ಟು ಜನಕ್ಕೆ ಪ್ರವೋಕ್ ಮಾಡಿದ್ದಾನೆ? ಹಾಂ, ಅದೇ ಹೇಳದ್ನಲ್ಲ, ವೀಕೆಂಡಲ್ಲಿ ಸುರೇಶ ಕಣ್ಣೀರು ಹಾಕೋ ರೇಂಜಿಗೆ ಪ್ರವೋಕ್ ಮಾಡ್ದ, ಮಾತುಗಳು ಹೇಳ್ದ, ದುರಂಕಾರದ ಮಾತುಗಳು ಹೇಳ್ದ. ನನಗೆ ಈಗ ಹೋಯ್ತೆ, ನಾನು ಸತ್ರನೇ ಹೋಗುವಂಥದ್ದು, ಹಾಗೆ ಹೇಗೆ ಮಾತಾಡಿದ್ರು? ಯಾರು ಏನು ಮಾತಾಡಿದ್ರು? ಸುದೀಪ್ ಸರ್ ಏನಾದರೂ ಮಾತಾಡಿದ್ರ? ಈ ಥರದ ಮಾತುಗಳೆಲ್ಲ ನನ್ನ ಪಂಚಾಯತಿನಲ್ಲಿ ಮಾತಾಡೋಂಗಿಲ್ಲ ನೀನು ಅಂತ ಹೇಳಿದ್ರ? ಹೇಳಬೇಕಿತ್ತು. ಅದೇ ಚೈತ್ರನೋ ಅಥವಾ ಬೇರೆ ಯಾರೋ ಆದರೂ ಎಕ್ಕಿಳಿತಾರೆ.
ಏನಾಯಿತು? ಇವೆಲ್ಲ ಇದ್ದಾವೆ, ಗೊತ್ತಿಲ್ಲ. ಮೇ ಬಿ ಅದೇನಂತಾರಲ್ಲ, ಇನ್ನೂ ಕೊಡ ತುಂಬಲಿ ಅನ್ನೋದಕ್ಕೋಸ್ಕರ ಏನಾದರೂ ಸುಮ್ಮನೆ ಇದ್ರೋ ಗೊತ್ತಿಲ್ಲ. ಮೇ ಬಿ ಇವತ್ತು ಮಾತಾಡಬಹುದು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಆ ರೇಂಜಿಗೆ ಏನು ಕ್ಲಾಸ್ ಇರುತ್ತೆ ಅಂತ ಅಂದ್ಕೊಂಡಿಲ್ಲ ನಾನು. ವಾಪಸ್ಸು ಧನರಾಜ್ಗೆ ಬೈದರೂ ಕೂಡ ಬೈಬೋದು. ಅದೊಂದು ಯಾವುದೋ ಒಂದು ಪಾಯಿಂಟ್ ಇಟ್ಕೊಂಡು ಬುಡದಿಂದ ಮಾತಾಡೋಣ ಬುಡದಿಂದ ಮಾತಾಡೋಣ ಅಂದ್ಕೊಂಡು ಬರ್ತಾರೆ. ಸೊ ಅವಾಗ ಶುರು ಆಗುತ್ತೆ. ಸೊ ಪ್ರವೋಕಿಂಗ್ ಅದೆಲ್ಲ ಶುರು ಆಗುತ್ತೆ. ಪ್ರವೋಕಿಂಗ್ ಇವನು ಮಾಡಿದ್ದಾನೆ, ಅವರು ಮಾಡಿದ್ದಾರೆ. ಯಾಕೆ ನೀನು ಫಿಸಿಕಲಾಗಿ ಟಚ್ ಮಾಡಿದೆ ಅಂತ ಧನರಾಜ್ ಕ್ವಶನ್ ಬರುತ್ತೆ. ಬುಡದಿಂದ ಶುರು ಆಗಿರೋದಲ್ಲ, ಸೊ ಅಲ್ಲಿ ಸಿಗಾಕೊಳ್ಳೋದು ಧನರಾಜ್ನೇ. ಓಕೆ, ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಎವಿಕ್ಷನ್ ನನ್ನ ಪ್ರಕಾರ ಏನಿಲ್ಲ, because of eviction ಇದ್ದಿದ್ದರೆ ಅವತ್ತು ಅಲ್ಲೇ ಹೇಳಿರೋರು. ಸೊ ಎಲ್ಲಿ ಅಂತಂದರೆ ಅದೇ ಆಯ್ತಲ್ಲ ಸೀನ್, ಅದು ಅಲ್ಲೇ ಆಗಿರೋದು. ಆಮೇಲೆ ಅಲ್ಲೆಲ್ಲ ಕೆಲವರು ಇದ್ದಾರೆ, ಬುಜ್ಜಿ ಬುಜ್ಜಿ ಹಂಗೆ ಮಾಡಬಾರ್ದು ಬುಜ್ಜಿ, ಹಿಂಗೆ ಮಾಡಬಾರ್ದು ಬುಜ್ಜಿ, ಇದೇ ಮಾತು ಇಷ್ಟೇ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿ ಯಾರಿಗೆ ನಮ್ಮ ಜಗದೀಶ್ ಅವ್ರಿಗೆ ಹೇಳ್ಬೋದಾಗಿತ್ತು ಅವತ್ತು, ಇಷ್ಟೇ ಸಮಾಧಾನವಾಗಿ ಹೇಳ್ಬೋದಾಗಿತ್ತು. ಹಾಂ, ಹೇಳಿದ್ರಾ? ಯಾವನೂ ಹೇಳಿಲ್ಲ. ಅವತ್ತಿರುವಂಥ ಕೋಪಕ್ಕೆ ಜಗದೀಶ್ ಅವ್ರನ್ನ ಬಿಟ್ಬಿಟ್ಟಿದ್ರೆ ಎಲ್ಲರೂ ಹೊಡೆದಾಕ್ಬಿಟ್ಟಿರೋರು ಅಲ್ಲಿರೋರು. ಇವನಿಗೆ ಮಾಡ್ಬೇಕಿತ್ತು. ಯಾಕೆ ನಿಮಗೆ ಕ್ಲೋಸ್ ಫ್ರೆಂಡ, ಅವ್ನು ಬೇರೆ ಇಂಡಸ್ಟ್ರಿ ಇಲ್ಲ, ವಕೀಲ, ನೀವೆಲ್ಲ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಲ್ಲಿ ಅಲ್ಲಿ ಇಲ್ಲೇ ಶೋದಲ್ಲೆಲ್ಲನೂ ಸಿಕ್ಕಿರ್ತೀರ. ಹಾಂ, ಅಷ್ಟೊಂದು ಹೇಟ್ ಇಲ್ಲ ಇವ್ರ ಮೇಲೆ. ಹಾಂ, ಅದು ಒಂದು ರೀತಿಯಲ್ಲಿ ಕಾಕಾತಾಳಿ ಅಂತ ಹೇಳ್ಬೇಕನ್ನೋ ಗೊತ್ತಿಲ್ಲ. ಅಲ್ಲಿ ರಜತ್ ರೈಸ್ ಆದಾಗಲೂ ಅಷ್ಟೇ, ರಂಜಿತ್ ರೈಸ್ ಆದಾಗಲೂ ಅಷ್ಟೇ, ಪಕ್ಕದಲ್ಲಿದ್ದಂಥದ್ದು ತ್ರಿವಿಕ್ರಮನೇ. ಇಬ್ಬರು ಹುಡುಗರು ಒಂದು ರೀತಿಯಲ್ಲಿ ಬ್ಯಾಡ್ ವರ್ಡ್ಸ್ ಮಾತಾಡೋ ಟೈಮಲ್ಲಿ ಬಾಯಿ ಮುಚ್ಚಿದ್ದಾರೆ. ಇದನ್ನು ಒಳ್ಳೇದಕ್ಕೆ ಮಾಡಿದ್ರ ಏನು ಮಾಡಿದ್ರ ಏನು ಅಂತ ಗೊತ್ತಿಲ್ಲ ನನಗೆ. ಅದೊಂದು ರೀತಿ ಕಾಕಾತಾಳಿ ಅಂತ ಹೇಳ್ಬೋದು. ಸೊ ಗೊತ್ತಿಲ್ಲ ಏನೇನಾಗುತ್ತೆ ಅಂತ. ಬಟ್ ನಿನ್ನೆ ಆಗಿರೋವಂಥದ್ದಂತೂ ಅದನ್ನು ತಗೊಳ್ಳೋಕ್ಕೆ ಆಗೋದಿಲ್ಲ. ಆ್ಯಂಡ್ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ಇವನು ಮನುಷ್ಯನಿಗೆ ದುರಾಂಕಾರ ಇದೆ, ಈಗೋ ಇದೆ. ಅಂಥವ್ರನ್ನೆಲ್ಲ ಏನಕ್ಕೆ ಕೀಳಕ್ಕೆ ಕರ್ಕೊಂಬತ್ತೀರಾ? ಹಾಂ, ಅಂತ ದುರಾಂಕಾರ ಅಷ್ಟೊಂದು ದೌಲತ್ತಿರೋಂಥವ್ರಿಗೆ ಮನೇಲಿ ಬಿಟ್ಬಿಡಿ, ಅವ್ರಿಗೇನು ಶೋದ ಅವಶ್ಯಕತೆ ಇಲ್ಲ. ಮಾತಾಡಿದ್ರೆ ನಾನು ಒಂದು ದಿನ ಕಸ ಗುಡಿಸಿಲ್ಲ, ಒಂದು ದಿನ ಅಡುಗೆ ಮಾಡಿಲ್ಲ, ನಾನು ಅಷ್ಟು ಬೆಳೆದಿದ್ದೀನಿ, ಹಂಗೆ ಬೆಳೆದಿದ್ದೀನಿ, ಹಾಂ, ಒಬ್ಬ ನನ್ನ ಮಗನ ನಾನು ಮುಟ್ಬಿಟ್ಟು ಯಾವನು ಇದು ಮಾಡಿಲ್ಲ, ಬಚಾವಾಗಿಲ್ಲ. ಇಂಥರ ದೌಲತ್ತಿರೋ ನನ್ನ ಮಕ್ಕಳನ್ನೆಲ್ಲ ಬಿಗ್ ಬಾಸ್ಗಳಿಗೆ ಏನಕ್ಕೆ ಕರ್ಕೊಂಬರ್ತೀರ? ಅವ್ರಿಗೆ ಏನು ಅವಶ್ಯಕತೆ ಇದೆ? ಹಾಗಂತ ನಾನು ಎಲ್ಲರನ್ನೂ ಹೋಗ್ಬಿಟ್ಟು ಬಡವ್ರನ್ನ ಕರ್ಕೊಂಬರ್ರಿ, ಎಲ್ಲರನ್ನೂ ಹೋಗಿ ಹಳ್ಳಿಯಿಂದ ಕರ್ಕೊಂಬರ್ರಿ ಅಂತ ನಾನು ಹೇಳ್ತಾ ಇಲ್ಲ. ಒಂದು ಬಿಗ್ ಬಾಸ್ ಶೋ ಅನ್ನೋದು ಎಂಟರ್ಟೈನ್ಮೆಂಟ್ ಶೋ, TRP ಮುಖ್ಯ ಆಗುತ್ತೆ, ಎಲ್ಲ ಆಗುತ್ತೆ ನಿಮಗೆ. ಬಟ್ ಇಂಥ ದುರಹಂಕಾರಿಗಳಿಗೆ, ಇಂಥ ಬೆದರಿಕೆ ಹಾಕುವಂಥವ್ರಿಗೆ ಏನಕ್ಕೆ ಕರ್ಕೊಂಬರ್ತೀರಾ? ಇವನು ಯಾವನಿಗೆ ಬೇಕಾದ್ರೂ ಬೆದರಿಕೆ ಹಾಕ್ಬಾರ್ದು, ತಲೆ ಹೊಡಿತೀನಿ ಅನ್ಬೋದು, ಹಾಂ, ಬುರುಡೆ ಹೊಡೆದಾಕ್ತೀನಿ, ಕೈಕಾಲು ಮುರಿದಾಕ್ತೀನಿ ಅನ್ಬೋದು. ಎದುರುಗಡೆ ಇರೋವಂಥ ಧನರಾಜು ಹೊಡೀರಿ ಹಿಂಗೆ ಅಷ್ಟೇನಾ? ಅಷ್ಟು ಮಾಡಿದ್ರೇ ಉರ್ಕೊಂಬಿಡೋದಾ? <laughs> ಎಂಥ ಕಾಮಿಡಿ ಪೀಸ್ಗಳು ನನ್ನ ಮಕ್ಕಳೆಲ್ಲ ತಂದು ಹಾಕ್ತೀರಾ ನೀವು? ಹಾಂ, ಅವನಿಗೆ ಗೊತ್ತಿದೆ ನಾನಂತೂ ಹೊಡಿಯೋದು, ಜಸ್ಟ್ ತಳ್ಳಿರೋದಷ್ಟೇ ಅವನು. ಓಕೆ, ಹೆಂಗಿದ್ರು ಬಿಡಿಸ್ಕೊಳಕ್ಕೆ ಬರ್ತಾರೆ. ಹಾಂ, ಇಂಥ ನಾಟಕ ನಾನು ಮಾಡೋ ನನ್ನ ಮಕ್ಕಳನ್ನೆಲ್ಲ ಕರ್ಕೊಂಡ್ಬರ್ತೀರ ಇಲ್ಲಿಗೆ. ನಾನು ಆವಾಗಲೇ ಹೇಳಿದ್ನಲ್ಲ, ಏನಾದರೂ ಕೊಡಬೇಕು ಅಂತಂದರೆ ಅದನ್ನು ತಗೊಳ್ಳೋ ತಾಕತ್ತಿರಬೇಕು. ಬೇರೆಯವ್ನಿಗೆ ಉರಿಸ್ತಾ ಇದ್ದೀವಿ ಅಂತಂದರೆ ನಮಗೂ ಯಾರೋ ಒಂದೊಂದು ಉರಿಸಿದಾಗ ನಾವು ಅದೇ ರೀತಿಯಲ್ಲಿ ತೊಗೊಬೇಕು. ಅದೆಲ್ಲ ಬಿಟ್ಬಿಟ್ಟು ತಿಕ್ಕ ಹುರ್ಕೊಂಡ್ಬಿಟ್ಟು ಬಸ್ಟ್ ಆಯ್ತೀನಿ ಅಂತಂದರೆ ಗೊತ್ತಿಲ್ಲ ಅದೇನು ಮಾಡ್ತಾರೆ ನೋಡೋಣ. ಇದು ಬುಜ್ಜಿನ ಬುಜ್ಜಿಯಾಗಿ ಇಡಕ್ಕೆ ಬಿಡ್ತಾರ ಅಥವಾ ಬುಜ್ಜಿನ ಬಾಳೆಕಾಯಿ ಬಜ್ಜಿ ಮಾಡ್ತಾರ ಅಂತ ಇವತ್ತಿನ ಎಪಿಸೋಡಲ್ಲಿ ನೋಡೋಣ. ಇನ್ನೂ ಪ್ರೋಮೋ ಬಿಟ್ಟಿಲ್ಲ, ಸೊ ಪ್ರೋಮೋ ಬಿಟ್ಟಾಗ ವಿಡಿಯೋ ಇನ್ನೊಂದು ಮಾಡೋಣ. ಓಕೆ, ಸೊ ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.